ಹಾಯ್ ಫ್ರೆಂಡ್ಸ್, ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಹನ್ನೆರಡು jyotirlinga kshetraಗಳಲ್ಲಿ ಒಂದಾದ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಗಂಗೆಯಲ್ಲಿ ಮಿಂದು ನಾವು ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಬರೋಣ.
ಹಾಯ್ ನೋಡಿ, ನಾವು ಇವಾಗ ಸಿಯೋನಿ ಟು ಜಬ್ಬಲ್ಪುರ್ ರೋಡಲ್ಲಿ ಗಣೇಶ್ ಗಂಜ್ ಅಂತಂದೇಳಿ ಒಂದು ಊರು ಬರುತ್ತೆ. ಅಲ್ಲಿ ನಾವು ಟಿಫನ್ಗೋಸ್ಕರ ನಿಲ್ತೀವಿ. ಟಿಫ್ ನೋಡಿ ಫ್ರೆಂಡ್ಸ್, ಇಲ್ಲಿ ಕುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಅನ್ನ ಮಾಡ್ಕೊಂಡು ಗೊಜ್ಜಿದೆ, ತಿನ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ನಾವು ಪ್ರಯಾಗ್ರಾಜ್ಗೆ ಹೋಗ್ಬೇಕು ಅಂತಂದೇಳಿ ಅಂದ್ಕೊಂಡಿದ್ವಿ, ಬಟ್ ಆದರೆ ಇವಾಗ ಪ್ರಯಾಗ್ರಾಜ್ ಪ್ರಯಾಗ್ರಾಜ್ಗೆ ಹೋಗ್ತಾ ಇಲ್ಲ. ನಾವು ಫಸ್ಟು ವಾರಣಾಸಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ತಿನ್ಬಿಟ್ಟು ಹೊರಡೋಣ.
ನೋಡಿ, ಇವರು ಬೆಂಗಳೂರಿಂದ ಸ್ಪ್ಲೆಂಡರ್ ಬೈಕಲ್ಲಿ ಬರ್ತಾ ಇದ್ದಾರೆ ಪ್ರಯಾಗ್ರಾಜ್ಗೆ. ತುಂಬಾ ಖುಷಿ ಆಯಿತು, ಯಾಕಂತಂದರೆ ಅಸಾಧ್ಯವಾದದ್ದು ಸಾಧ್ಯವಾಗಿದೆ ಆಗುತ್ತದೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಇವ್ರಿಗೊಂದು ಹ್ಯಾಟ್ಸ್ ಆಫ್ ನಮ್ಮ ಕಡೆಯಿಂದ.
ನೋಡಿ, ಪ್ರಯಾಗ್ರಾಜ್ ಹತ್ತತ್ರ ಬರ್ತಿದ್ದಂಗೆ ನಿಮಗೆ ಈ ಥರ ಒಂದು ಬ್ಯಾನರ್ ಹಾಕ್ಕೊಂಡು ಪ್ರಸಾದ ಕೊಡ್ತಾ ಇರ್ತಾರೆ. ಸೊ ನೀವು ಬಂದು ತಿನ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಪ್ರಸಾದ. ಇದು ಮಹಾಕುಂಭಮೇಳ ಅಂತಂದೇಳಿ ಬ ಹಾಕಿರ್ತಾರೆ ನೋಡಿ, ಪ್ರಸಾದ ಮಹಾಕುಂಭಮೇಳಕ್ಕೆ ಅಂತಂದೇಳಿ ಮಾಡಿ ಮಾಡಿ ಅಲ್ಲಲ್ಲಿ ಕೊಡ್ತಾ ಇರ್ತಾರೆ ಪೆಟ್ರೋಲ್ ಬಂಕಲ್ಲಿ. ಇವಾಗ ತಾನೇ ನಮ್ಮ ಹುಡುಗರು ಆಲ್ರೆಡಿ ತಿನ್ಬಿಟ್ಟು ಕಾರ್ ಹತ್ತುತ್ತಾ ಇದ್ದಾರೆ.
ನೋಡಿ, ಇವಾಗ ತಾನೇ ಜಸ್ಟ್ ಪ್ರಸಾದ ತಿಂದು ಒಳಗಡೆ ಹತ್ಕೊಂಡ್ವಿ. ನೋಡಿ, ಇದೇನು ನೋಡ್ತಿದ್ದೀರಾ, ಏಯ್ಟ್ ಸೀಟ್ರ್ ಗಾಡಿ, ಬಟ್ ಡಿಕ್ಕಿ ಇಲ್ಲ. ರೆನಾಲ್ಟ್ ಟ್ರೈಬರ್ ಇದು. ತುಂಬಾ ಕಷ್ಟ ಸೆವೆನ್ ಏಯ್ಟ್ ಮೆಂಬರ್ಸ್ ಹೋಗೋದು. Five to six members maximum last ಇದು.
ನೋಡಿ ಫ್ರೆಂಡ್ಸ್, ನಾವು ಇವಾಗ ವಾರಣಾಸಿಗೆ ಬಂದು ತಲುಪಿದ್ದೀವಿ. ಸೊ ಇವಾಗ ಗಾಡಿನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ರೋಡಲ್ಲಿ ಯಾರು ಪಾರ್ಕ್ ಮಾಡೋಕ್ಕೆ ಹೋಗಬೇಡಿ ನೀವು ಬಂದ್ರೂ, ಯಾಕಂದರೆ ಸುಮ್ಮನೆ ಪೊಲೀಸರು ಕೇಸ್ ಹಾಕ್ತಾರೆ. ಸೊ ಇಲ್ಲಿ ನಾವು ಇಲ್ಲಿ ಬ್ರಿಡ್ಜ್ ಇರುತ್ತೆ, ಬ್ರಿಡ್ಜ್ ಹತ್ರನೇ ಇಲ್ಲಿ ಈ ಕಡೆ ಪಾರ್ಕಿಂಗ್ ಇರುತ್ತೆ. ಪಾರ್ಕಿಂಗ್ ಮಾಡ್ಬಿಟ್ಟು ಆಟೋದಲ್ಲಿ ಹೋಗ್ಬೇಕು ಇಲ್ಲಿಂದ. ಬನ್ನಿ ಹೋಗೋಣ. ನೋಡಿ, ಆರು ಕಿಲೋಮೀಟರ್ ಅಲ್ಲ, ಒಂದು ಕಿಲೋಮೀಟರ್ ಮುನ್ನೂರು ರೂಪಾಯಿ ಕೇಳ್ತಾರೆ.
ಮುನ್ನೂರು ರೂಪಾಯಿ ಕೇಳ್ತಾವ್ರೆ, ಬಟ್ ಮುನ್ನೂರು ರೂಪಾಯಿ ಕೊಡೋಕೆ ಹೋಗ್ಬೇಡಿ, ಕಮ್ಮಿ ಮಾಡ್ಕೊಳ್ಳಿ, ಬಾರ್ಗಿಂಗ್ ಮಾಡ್ರಿ, ಕಮ್ಮಿ ಮಾಡ್ಕೊಡ್ತಾರೆ.
ನಮ್ಗೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ.
ಅದಕ್ಕೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಆಟೋದವ್ರು ಜಾಸ್ತಿ ಕೇಳಿದ್ರು ಅಂತಂದೇಳಿ ಅವ್ರು ಒಂದು ಕಿಲೋಮೀಟ್ರ್ ಗಂಟೆ ಬಿಡೋದು ಅಂತಂದೇಳಿ ನಾವು ನಡ್ಕೊಂಬಂದ್ವಿ. ಬಟ್ ಇಲ್ಲಿ ಯಾರೋ ಒಬ್ಬರನ್ನ ಕೇಳಿದ್ರೆ ಹನ್ನೆರಡು ಕಿಲೋಮೀಟ್ರು ಅಂತಾರೆ. ನೋಡೋಣ ಎಷ್ಟು ದೂರ ನಡ್ಕೊಂಡು ಹೋಗ್ತೀವಿ ಗೊತ್ತಿಲ್ಲ, ನಡ್ಕೊಂಡು ಹೋಗೋಣ. ಬಟ್ ಇಲ್ಲಿ ಒಂಥರ ಯಾವುದಂದರೆ ಎಲ್ಲ ಬಡವ್ರು ಬಡವ್ರ ಥರ ಕಾಣಿಸ್ತಾರೆ, ಯಾಕಂದರೆ ಫುಲ್ ಚಿಕ್ಕ ಚಿಕ್ಕ ಮನೆ, ಚಿಕ್ಕ ಚಿಕ್ಕ ಅಂಗಡಿ, ಚಿಕ್ಕ ಚಿಕ್ಕದು. ಬನ್ನಿ ಹೋಗೋಣ. ನೋಡಿ, ಇಲ್ಗಂಟ ನಡ್ಕೊಂಬಂದಿದ್ದೀವಿ ಆ ಸಣ್ಣ ಸಂದಿಲಿ. ನೋಡೋಣ, ಏನು ಒಂದು ಹತ್ರನ ದೂರನ, ಎಲ್ಲರೂ ಒಬ್ಬೊಬ್ರು ಒಂದೊಂದು ಕಿಲೋಮೀಟ್ರ್ ಹೇಳ್ತಾರಪ್ಪ ಇಲ್ಲಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರವೇಶ್ ದ್ವಾರ್. ನಿಮಗೆ ಒಂದು ಬ್ರಿಡ್ಜ್ ಬರುತ್ತೆ ಫ್ರೆಂಡ್ಸ್. ಆ ಬ್ರಿಡ್ಜು ನೀವು ಮ್ಯಾ ಮೊಬೈಲ್ ಮ್ಯಾಪಲ್ಲಿ ನೋಡ್ಬೋದು, ಆ ಬ್ರಿಡ್ಜ್ ಕಾಣಿಸುತ್ತೆ. ನಾನು ಲೊಕೇಶನ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅದನ್ನು ಕ್ಲಿಕ್ ಮಾಡಿಕೊಂಡು ಡೈರೆಕ್ಷನ್ ಎಲ್ಲಿ ತೋರಿಸೋ ಅಲ್ಲಿ ನಡ್ಕೊಂಬನ್ನಿ. ನೋಡಿ ನೋಡಿ ನೋಡಿ, ಗಂಗಾ ನದಿ, ಗಂಗಾ ತೀರ.
ನೋಡಿ ಫ್ರೆಂಡ್ಸ್, ವಾರಣಾಸಿ ಲಂಕಾ ಅಂತಂದಿದೆ. ಅಲ್ಗಂಟ ಡ್ರಾಪ್ ಮಾಡಿದ್ರು ಬ್ರಿಡ್ಜ್ ಹತ್ರದಿಂದ. ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು, ಬಟ್ ಪರವಾಗಿಲ್ಲ, ಬರ್ಬೋದು.
ನಾವು ಆ್ಯಕ್ಚುಲಾಗಿ ಗಂಗಾ ಆರತಿ ನೋಡಬೇಕು ಅಂತಂದೇಳಿ ಓಡಿ ಓಡಿ ಬಂದ್ವಿ, ಎಲ್ಲಿ ಮಿಸ್ ಆಗುತ್ತೋ ಅಂದ್ಕೊಂಡ್ವಿ.
ನೋಡಿ ನೋಡಿ ಬಂದ್ವಿ ಬಿ
ಬಟ್ ಆದರೆ ಪರವಾಗಿಲ್ಲ, ಏಳು ಗಂಟೆಗೆ ಸ್ಟಾರ್ಟ್ ಆಗೋದು ಇವಾಗ ತಾನೇ ಜಸ್ಟ್ ಸ್ಟಾರ್ಟ್ ಆಗಿದೆ.
ನೋಡಿ, ಇದೊಂಥರ ಕಾಶಿ ಮುಕ್ತಿ ಸ್ಥಳ. ಸೊ ಅದಕ್ಕೆ ಇಲ್ಲಿ ಎಲ್ಲಂದ್ರಲ್ಲಿ ಸೌದೆಗಳು ಏನಕ್ಕೆ ಇಕ್ಕಿದ್ದಾರೆ ಅಂದರೆ ಹೆಣಗಳು ಬಂದಿದ ತಕ್ಷಣ ಸುಡ್ತಾರೆ. ಬಟ್ ಇವಾಗ ಇಷ್ಟು ಕ್ಲೀನ್ ನೋಡ್ತಾ ಇದೀವಿ. ಮುಂಚೆ ಎಲ್ಲ ಎಲ್ಲಂದ್ರಲ್ಲಿ ಹೆಣಗಳು ಸುಡೋದು ಎಲ್ಲ ನಡೀತಾ ಇತ್ತು. ಬಟ್ ಇವಾಗ ಕಮ್ಮಿ ಆಗಿದೆ ಅನ್ಕೋತೀನಿ, ಇಷ್ಟೊಂದು ಕ್ಲೀನ್ ಇದೆ ಅಂದರೆ. ನೋಡೋಣ. ನೋಡಿ ಸ್ನೇಹಿತರೆ, ನಾವಿವಾಗ ಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು ಓಡ್ತಾ ಇದ್ದೀವಿ. ಸೊ ಇವಾಗ ಅದು ಬಂದು ಮೂರು ಕಿಲೋಮೀಟ್ರ್ ಐತೆ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದೀವಿ. ಎಷ್ಟು ದೂರ ಐತೆ ಅಂತ ಗೊತ್ತಿಲ್ಲ, ನಿಜಾನ ಸುಳ್ಳು. ಘಾಟ್ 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 ಎಲ್ಲ ಘಾಟ್ಗಳೇ ಇಲ್ಲಿ.
ನೋಡಿ, ಇವಾಗ ತಾನೇ ಒಂದು ಇನ್ಸಿಡೆಂಟ್ ಆಯಿತು. ಯಾರೋ ಸಾಧುಗಳ ಒಂದು ಟೆಂಟ್ನ ಅಲ್ಲಾಡ್ಸಿದ್ದಕ್ಕೆ ತಲ್ವಾರ್ ಇಟ್ಕೊಂಡು ಬಂದಿದ್ರು. ತುಂಬ ಭಯ ಆಗೋಯ್ತು ನಮಗೆ.
ನೋಡಿ ಹರಿಶ್ಚಂದ್ರ ಘಾಟ್. ಜೈ ಬಜರಂಗ್ ಬಲಿ. ನೋಡಿ ನೋಡಿ ಇಲ್ಲಿ ದೇವಸ್ಥಾನ, ಕಾಶಿ ವಿಶ್ವನಾಥನ ದೇವಸ್ಥಾನ ಹುಡ್ಕೊಂಡು ಹೋಗ್ತಾನೇ ಇದ್ದೀವಿ. ಸುಮಾರು ದೂರ ಬಂದ್ವಿ. ಇವಾಗ ಗೂಗಲಲ್ಲಿ ನೋಡಿದ ತಕ್ಷಣ ಒಂದೂವರೆ ಕಿಲೋಮೀಟ್ರ್ ತೋರಿಸ್ತೈತೆ. ಹೋಗ್ಬೇಕು ಹೋಗ್ಬೇಕು ಬನ್ನಿ. ಇಲ್ಲೆಲ್ಲ ನಾಗಸಾಧುಗಳೇ ಜಾಸ್ತಿ. ನೋಡಿ ಸ್ನೇಹಿತರೆ, ಎಷ್ಟು ದೂರ ಹೋದ್ರೂ ಹೋಯ್ತಾನೇ ಇರಬೇಕು ನದಿ ದಂಡೆಯಲ್ಲಿ. ಆ ಥರ ಒಂಥರ ಅರಮನೆಗಳು. ಪಾಪ ಪಾಪ ಗುರು, ತಲೆ ಎತ್ತು ನೋಡಿರು ಎಲ್ಲ ಬರೀ ಹಿಂದಿನ ಕಾಲದ್ದೇ ಬಿಲ್ಡಿಂಗ್ಗಳು.
भेंट करिए भगवान को, अपने हाथ हाथ से भगवान को भेंट करिए। दशाश्वमेधेश्वर महादेव है इनके।
ನೀವು ಈಗೇನು ನೋಡ್ತಾ ಇದ್ದೀರಾ, ಈ ಕಾಂಪೌಂಡಿಂದ ಆ ಕಡೆ Kashi vishwanath temple ಇದೆ.
ನೋಡಿ, ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇದು. ಅದಕ್ಕೆ ಫಸ್ಟ್ ನೋಡಿ
ಆ, ನೋಡಿ ಎಷ್ಟು ಜನ ಇದೆ ಅಂದರೆ ನಮಗೆ ಯಾವಾಗ ದರ್ಶನ ಆಗುತ್ತೆ ಅಂತ ಗೊತ್ತಿಲ್ಲ. ನಾವಿವಾಗ ಅರೌಂಡ್ ಒಂಬತ್ತು ಕಾಲಾಗೆ ನಾವು ಲೈನಿಗೆ ನಿಂತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ನೋಡಿ, ಅಲ್ಲೇ ಎಂಟ್ರಿ ಕಾಶಿ ವಿಶ್ವನಾಥ ಸ್ವಾಮಿಗೆ.
ನೀವು ಅಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ರೌಂಡ್ ಹಾಕೊಂಡು ನಾವು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಎಷ್ಟೊತ್ತಾಗುತ್ತೆ ಅಂತಲೂ ಗೊತ್ತಿಲ್ಲ.
ನೋಡಿ, ಇಲ್ಲಿಂದ ಒಂದು ಐದಾರು ಲೈನ್ ಹೋಗ್ಬೇಕು, ಆಮೇಲೆ ನಂತರ ನಾವು ಎಂಟ್ರಿ.
ನಾನು ಅದನ್ನು ತಿಳಿಸ್ಕೊಡ್ತೀನಿ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ. ಬಟ್ ನನಗೆ ಎರಡು ಅವರಲ್ಲೆಲ್ಲ ಆಗುತ್ತೆ ಅನ್ನೋದಂತೂ ಸುಳ್ಳು. ಯಾಕಂತಂದರೆ ಎಷ್ಟೊಂದು ಜನ ಇದೆ, ತುಂಬ ಜನ ಇರೋದ್ರಿಂದ ಲೇಟ್ ಆಗ್ಬೋದು ಮೇ ಬಿ. ನೋಡಿ ಅಲ್ಲಿ ತೋರಿಸಿದ್ನಲ್ಲ, ಇಲ್ಲಿಗೆ ಬರೋಕ್ಕೆ ನಮಗೆ ಎರಡು ಅವರ್ ಟೈಮ್ ಹಿಡಿದಿದೆ ನೋಡಿ. ನೋಡಿ ಫೋನ್ನ ಇಲ್ಲೇ ಡೆಪಾಸಿಟ್ ಮಾಡಬೇಕಾಗತ್ತೆ, ಇಲ್ಲಿಂದ not allowed phone.
ನೋಡಿ, ನಮಗೆ ಒಂದೂವರೆಗೆ ಅಂದರೆ ಒಂದು ಗಂಟೆಗೆ ದರ್ಶನ ಆಗೈತೆ. ನಾವು ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ನೋಡಿ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗಂತಂದರೆ ಆಚೆ ಕಡೆ ಹೋಗ್ತಾ ಇದ್ದೀವಿ.
ನೋಡಿ ತುಂಬ ಹೊತ್ತು ವೆಯ್ಟ್ ಮಾಡಿ ಶಿವನನ್ನು ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ನಾವು.
ಎಕ್ಸಿಟ್
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ಬೆಟ್ಟ ಸರ್ ಎಕ್ಸಿಟ್.